ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಅತ್ಯಂತ ಮುಖ್ಯವಾದ ವಿಷಯದ ಬಗ್ಗೆ ತಿಳಿಯೋಣ. ಚರ್ಮದ ಆರೈಕೆಯ ಮೂಲಭೂತಗಳು. ನಾವು ಎಷ್ಟೇ ಅಂದವಾದ ಡ್ರೆಸ್ ಧರಿಸಿದ್ದರೂ ಚರ್ಮ ಆರೋಗ್ಯಕರವಾಗಿಲ್ಲದಿದ್ದರೆ ಹೊಳಪು ಕಾಣಿಸುವುದಿಲ್ಲ. ಆದ್ದರಿಂದ ಚರ್ಮದ ಕಾಳಜಿಯನ್ನು ಸರಿಯಾದ ರೀತಿಯಲ್ಲಿ ಮಾಡುವುದು ತುಂಬ ಮುಖ್ಯ. ಹಾಗಾದರೆ ಇಂದು ನಾವು ನೋಡೋಣ, ದಿನನಿತ್ಯದ ಚರ್ಮದ ಆರೈಕೆ ಹೇಗೆ ಮಾಡಬೇಕು, ಯಾವ ತಪ್ಪುಗಳನ್ನು ತಪ್ಪಿಸಬೇಕು, ನೈಸರ್ಗಿಕವಾಗಿ ಚರ್ಮ ಹೊಳೆಯುವಂತೆ ಮಾಡುವ ಸರಳ ವಿಧಾನಗಳು ಯಾವುವು. ಒಂದು, ಮೊದಲು ನಿಮ್ಮ ಚರ್ಮದ ಪ್ರಕಾರ ತಿಳಿದುಕೊಳ್ಳಿ. ಒಣ ಚರ್ಮ, ಡ್ರೈ ಸ್ಕಿನ್, ನೈಸರ್ಗಿಕ ತೈಲ ಕಡಿಮೆ ಇರುವವರು ತೆಳ್ಳನೆಯ ತೆಳು ಚರ್ಮ, ಆಯಿಲಿ ಸ್ಕಿನ್, ಹೆಚ್ಚು ಎಣ್ಣೆ ಸ್ರವಿಸುತ್ತದೆ. ಸಂಯೋಜಿತ ಚರ್ಮ, ಕಾಂಬಿನೇಷನ್ ಸ್ಕಿನ್, ಕೆಲವು ಭಾಗಗಳಲ್ಲಿ ಎಣ್ಣೆ ಹಾಗೂ ಕೆಲವು ಭಾಗಗಳಲ್ಲಿ ಒಣ ಚರ್ಮ. ಸೂಕ್ಷ್ಮ ಚರ್ಮ, ಸೆನ್ಸಿಟಿವ್ ಸ್ಕಿನ್, ಬೇಗ ಪ್ರತಿಕ್ರಿಯೆ ತೋರಿಸುವ ಚರ್ಮ. ಚರ್ಮದ ಪ್ರಕಾರ ತಿಳಿದುಕೊಂಡರೆ ಯಾವ ಉತ್ಪನ್ನಗಳು ಅಥವಾ ಮನೆಮದ್ದುಗಳು ನಿಮಗೆ ಸೂಕ್ತ ಎಂಬುದು ಗೊತ್ತಾಗುತ್ತದೆ. ಭಾಗ ಎರಡು, cleansing, cleaning the face properly. ಪ್ರತಿದಿನ ಕನಿಷ್ಠ ಎರಡು ಬಾರಿ ಮುಖ ತೊಳೆಯಬೇಕು, ಬೆಳಗ್ಗೆ ಮತ್ತು ರಾತ್ರಿ ಮಲಗುವ ಮೊದಲು. ಒಣ ಚರ್ಮ ಇದ್ದರೆ ಮೃದು ಕ್ರೀಮ್ ಅಥವಾ ಹಾಲಿನ ಆಧಾರಿತ ಕ್ಲೆನ್ಸರ್ ಬಳಸಿ. ತೆಳು ಚರ್ಮ ಇದ್ದರೆ ನೀರಿನ ಆಧಾರಿತ ಅಥವಾ ಫೋಮ್ ಕ್ಲೆನ್ಸರ್ ಬಳಸಿರಿ. ನೈಸರ್ಗಿಕವಾಗಿ ಸೌತೆಕಾಯಿ ರಸ, ಹಾಲು, ಬೆಲ್ಲದ ನೀರು ಇತ್ಯಾದಿ ಉತ್ತಮ ನೈಸರ್ಗಿಕ ಕ್ಲೆನ್ಸರ್ಗಳಾಗಿವೆ. ತುಂಬ ಬಿಸಿ ನೀರಿನಲ್ಲಿ ಮುಖ ತೊಳೆಯಬೇಡಿ, ಅದು ಚರ್ಮದ ನೈಸರ್ಗಿಕ ತೈಲವನ್ನು ತೆಗೆಯುತ್ತದೆ. ಭಾಗ ಮೂರು, ಟೋನಿಂಗ್. ಕ್ಲೆನ್ಸರ್ ನಂತರ ಟೋನಿಂಗ್ ಮಾಡಿದರೆ ಚರ್ಮದ ರಂಧ್ರಗಳು ಮುಚ್ಚಿ ತಾಜಾತನ ನೀಡುತ್ತವೆ. ರೋಸ್ ವಾಟರ್, ಗುಲಾಬಿ ನೀರು ಅತ್ಯುತ್ತಮ ನೈಸರ್ಗಿಕ ಟೋನರ್. ಸೌತೆಕಾಯಿ ರಸ ಮತ್ತು ಲಿಂಬೆ ರಸ ಕೂಡ ಟೋನರ್ ಆಗಿ ಕಾರ್ಯನಿರ್ವಹಿಸುತ್ತವೆ. ಟೋನಿಂಗ್ನಿಂದ ಚರ್ಮದ ಬಿಎಚ್ ಬ್ಯಾಲೆನ್ಸ್ ಸರಿಯಾಗಿರುತ್ತದೆ ಮತ್ತು ಮೇಕಪ್ ಕೂಡ ಚೆನ್ನಾಗಿ ಕೂರುತ್ತದೆ. ಭಾಗ ನಾಲ್ಕು, ಮಾಯಿಶ್ಚರೈಸಿಂಗ್. ಇದು ಅತ್ಯಂತ ಮುಖ್ಯ ಹಂತ. ಹೆಚ್ಚು ಮಹಿಳೆಯರು ಈ ಹಂತವನ್ನು ಬಿಟ್ಟು ಬಿಡುತ್ತಾರೆ, ಆದರೆ ಇದು ಚರ್ಮದ ಜೀವ. ಒಣ ಚರ್ಮಕ್ಕೆ ಅಲೋವೆರಾ ಜೆಲ್ ಅಥವಾ ಹಾಲಿನ ಕ್ರೀಮ್ ಬಳಸಿ.
ತೆಳು ಚರ್ಮಕ್ಕೆ ಲೈಟ್ ವೆಯ್ಟ್ ಮಾಯಿಶ್ಚರೈಸರ್ ಅಥವಾ ನೀರಿನ ಜೆಲ್ ಬಳಸಿ. ಸೂಕ್ಷ್ಮ ಚರ್ಮಕ್ಕೆ ನೈಸರ್ಗಿಕ ಬೇಬಿ ಕ್ರೀಮ್ ಅಥವಾ ಶಿಯಾ ಬಟರ್ ಅತ್ಯುತ್ತಮ ಆಯ್ಕೆ. ಪ್ರತಿ ರಾತ್ರಿ ಮಲಗುವ ಮುನ್ನ ಮಾಯಿಶ್ಚರೈಸಿಂಗ್ ಮಾಡಿದರೆ ಬೆಳಿಗ್ಗೆ ಚರ್ಮ ಹೊಳೆಯುತ್ತದೆ. ಭಾಗ ಐದು, ಸನ್ಸ್ಕ್ರೀನ್ ಬಳಸುವುದು. ನಾವು ಮನೆಯೊಳಗೇ ಇದ್ದರೂ ಸನ್ಸ್ಕ್ರೀನ್ ಅಗತ್ಯ. ಸೂರ್ಯನ ಕಿರಣಗಳು ಕಿಟಕಿಯಿಂದಲೂ ಚರ್ಮಕ್ಕೆ ಹಾನಿ ಮಾಡುತ್ತವೆ. ಹಾಗಾಗಿ ಮನೆಯಲ್ಲಿರುವ ಮಹಿಳೆಯರೂ ಸಹ ಸನ್ಸ್ಕ್ರೀನ್ ಬಳಸಬೇಕು. ಎಸ್ ಪಿ ಎಫ್ ಮೂವತ್ತು ಅಥವಾ ಅದಕ್ಕಿಂತ ಹೆಚ್ಚು ಇರುವ ಸನ್ಸ್ಕ್ರೀನ್ ಬಳಸಿರಿ. ಬಿಡದೆ ಪ್ರತಿದಿನ ಬೆಳಗ್ಗೆ ಸನ್ಸ್ಕ್ರೀನ್ ಬಳಸಿ. ಹೀಗೆ ಮಾಡಿದರೆ ಪಿಗ್ಮೆಂಟೇಷನ್, ಟ್ಯಾನ್, ಕಲೆಗಳು ಕಡಿಮೆಯಾಗುತ್ತವೆ. ಭಾಗ ಆರು, ನೈಸರ್ಗಿಕ ಮನೆಮದ್ದುಗಳು, Home remedies for healthy skin. ಒಂದು, ಅರಿಶಿನ ಮತ್ತು ಹಾಲಿನ ಪ್ಯಾಕ್ ಚರ್ಮದ ಹೊಳಪು ಹೆಚ್ಚಿಸುತ್ತದೆ. ಎರಡು, ಅಲೋವೆರಾ ಜೆಲ್ ಮೊಡವೆ, ಕೆಂಪು ಕಲೆಗಳು ಕಡಿಮೆಯಾಗುತ್ತವೆ. ಮೂರು, ಬೆಲ್ಲ ಮತ್ತು ಜೇನು ಪ್ಯಾಕ್ ಚರ್ಮಕ್ಕೆ ನೈಸರ್ಗಿಕ ತೇವ ಕೊಡುತ್ತದೆ. ನಾಲ್ಕು, ಟೊಮೆಟೊ ಮತ್ತು ಲಿಂಬೆ ರಸ ಟ್ಯಾನ್ ತೆಗೆದು ಚರ್ಮ ಹೊಳೆಯುತ್ತದೆ. ಇವುಗಳನ್ನು ವಾರಕ್ಕೆ ಎರಡು ಬಾರಿ ಬಳಸಬಹುದು. ನೈಸರ್ಗಿಕವಾದ ಪರಿಣಾಮ ನಿಧಾನವಾದರೂ ತುಂಬ ದೀರ್ಘಕಾಲೀನ. ಭಾಗ ಏಳು, ಆಹಾರ ಮತ್ತು ನೀರು. ಚರ್ಮದ ಆರೋಗ್ಯ ನಮ್ಮ ಆಹಾರದ ಮೇಲೆ ಅವಲಂಬಿತವಾಗಿದೆ. ಹಣ್ಣುಗಳು, ಮಾವು, ಸೀತೆಹಣ್ಣು, ಪಪ್ಪಾಯಿ, ಕಿವಿ ಹಣ್ಣು ಉತ್ತಮ. ತರಕಾರಿಗಳಲ್ಲಿ ಪಾಲಕ್, ಕ್ಯಾರೆಟ್, ಬೀಟ್ರೋಟ್ ನಿಮ್ಮ ಆಹಾರದಲ್ಲಿ ಸೇರಿಸಿ. ಪ್ರತಿದಿನ ಕನಿಷ್ಠ ಮೂರು ಲೀಟರ್ ನೀರು ಕುಡಿಯಿರಿ. ಬಾದಾಮಿ, ವಾಲ್ನಟ್, ಚಿಯಾ ಸೀಡ್ಸ್ ಚರ್ಮಕ್ಕೆ ನೈಸರ್ಗಿಕ ವಿಟಮಿನ್ ಇ ಕೊಡುತ್ತವೆ. ಭಾಗ ಎಂಟು, ನಿದ್ರೆ ಮತ್ತು ಸ್ಟ್ರೆಸ್ ನಿರ್ವಹಣೆ. ತುಂಬ ಮಹಿಳೆಯರು ಕೆಲಸದ ಒತ್ತಡದಿಂದ ನಿದ್ರೆಯನ್ನು ಕಡೆಗಣಿಸುತ್ತಾರೆ. ನಿದ್ರೆ ಇಲ್ಲದಿದ್ದರೆ ಚರ್ಮ ಮರುನಿರ್ಮಾಣವಾಗುವುದಿಲ್ಲ. ಪ್ರತಿ ರಾತ್ರಿ ಏಳರಿಂದ ಎಂಟು ಗಂಟೆ ನಿದ್ರೆ ಅಗತ್ಯ. ಮೆಡಿಟೇಷನ್ ಅಥವಾ ಯೋಗ ಮಾಡಿದರೆ ತ್ವಚೆಯ ಹೊಳಪು ಹೆಚ್ಚಾಗುತ್ತದೆ. ಒಂಬತ್ತು, ತಪ್ಪು ಅಭ್ಯಾಸಗಳನ್ನು ತಪ್ಪಿಸಿ. ಹೆಚ್ಚು ಮೇಕಪ್ ಚರ್ಮ ಉಸಿರಾಟಕ್ಕೆ ತೊಂದರೆ. ತಲೆಕೆಡಿಸಿಕೊಂಡು ಮೊಡವೆ ಹಿಸುಕಬೇಡಿ. ಅತಿಯಾದ ಸ್ಕ್ರಬ್ ಚರ್ಮಕ್ಕೆ ಹಾನಿಯಾಗುತ್ತದೆ. ಮಹಿಳೆಯರೇ, ನಿಮ್ಮ ಚರ್ಮ ನಿಮಗೆ ಪ್ರತಿಬಿಂಬ. ಆದ್ದರಿಂದ ಅದನ್ನು ಪ್ರೀತಿ ಮಾಡಿ, ಆರೈಕೆ ಮಾಡಿ ಮತ್ತು ಸಹಜವಾದ ರೀತಿಯಲ್ಲಿ ಹೊಳೆಯುವಂತೆ ಮಾಡಿ. ನಿತ್ಯ ಕೇವಲ ಹತ್ತು ನಿಮಿಷ ನಿಮ್ಮ ಮುಖಕ್ಕೆ ನೀಡಿದರೆ ನೀವು ಯಾವ ಮೇಕಪ್ಪೂ ಇಲ್ಲದೆ ಪ್ರಕೃತಿಯ ಹೊಳಪು ಕಾಣಬಹುದು. ಹಾಗಾದರೆ ಇಂದಿನಿಂದಲೇ ಶುರು ಮಾಡಿ. Cleanse, tone, moisturise, protect and smile. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಚರ್ಮದ ಪ್ರಕಾರ ಬರೆಯಿರಿ ಮತ್ತು ಇಂತಹ ನೈಸರ್ಗಿಕ ಬ್ಯೂಟಿ ಟಿಪ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.